ಇಲ್ಲೇನಂದ್ರೆ ಈ ಸೈಡಲ್ಲಿ ಅದು ಲೂಸ್ ಆಗಿರುತ್ತೆ ಟ್ರಾಕ್ಟರ್ ಹೊಡೋದು. ಇಲ್ಲಿ ಬಿಗಿರೋದ್ರಿಂದ ಬೇರು ಈ ಕಡೆ ಬಂದು ಆಹಾರ ಎಳ್ಕೋಬೇಕು ಅಂದ್ರೆ ಇಲ್ಲಿ ಸ್ವಲ್ಪ ತೇವಾಂಶ ನೀರು ಇಲ್ಲಿ ಬರಬೇಕು. ಈಗ ಅದರಲ್ಲಿ ಲೂಸ್ ಆಗಿರೋದ್ರಿಂದ ಏನು ಸಮಸ್ಯೆ ಇಲ್ಲ. ಇಲ್ಲಿ ನೀರು ಕೊಟ್ಟು ಅವ್ರ ಕಾಲ ಹತ್ರ ಬಂದು ಈ ಇಲ್ಲಿ ಬಂದು ಎರಡು ಡ್ರಿಪ್ ನೀರು ಕೊಟ್ರೆ ತುಂಬಾ ಚೆನ್ನಾಗಿ ಬರ್ತದೆ. ಮಳೆ ಬಿದ್ದು ಬಿಟ್ಟಿದ್ರೆ ನೀರು ಅವಶ್ಯಕತೆ ಇರಲಿಲ್ಲ, ಸುಮ್ಮನೆ ಮಳೆ ಇಲ್ಲ.
ಸರಿ ಗುರು. ಮಳೆನೇ ಇಲ್ಲ ಗುರುಗಳೇ.
ಅದಕ್ಕೊಂದು ವಾರ ಎತ್ ಮಾಡ್ಬಿಡೋದು, ಇತ್ತಾಗ ಒಂದು ವಾರ ಎತ್ ಮಾಡ್ಬಿಡೋದು.
ಇದೇ ಡ್ರಿಪ್ಪ.
ಹಂಗೆ ಮಾಡಿ. ಅಲ್ಲಿ
ಇದ್ದಷ್ಟಕ್ಕೆ ಸುಮಾರಾಗಿ ಬತ್ತಾದ ಗುರುಗಳೇ ಬಾಳೆ. ಈ ನಾವು ಯೂಸ್ ಮಾಡದೆ ಹೋದದ್ದು ಇದು ಹಿಂಗಾಗ್ಬಿಟ್ಟದೆ. ಗೊಬ್ಬರ ಕೊಡುತ್ತೆ.
ಯೂಸ್ ಮಾಡ್ದಾನೆ ಅಂದ್ರೆ ಇದಕ್ಕೆ ಗೊಬ್ಬರ ಹಾಕಿದ್ರಿ.
ಇದಕ್ಕೆ ನಾಟಿ ಗೊಬ್ಬರನೇ ಹಾಕಿಲ್ಲ ಇನ್ಯಾರಕ್ಕೆ.
ಹಾಂ ಹಾಂ ಈಗ ಅದೇ ಅದೇ ಗಿಡ ನೋಡಿ ಅವೇ ಹೇಳ್ತಾವಲ್ಲ, ನನ್ಗೆ ಊಟನೇ ಕೊಟ್ಟಿಲ್ಲ ಅಂತ ಅವೇ ಹೇಳ್ತಾವೆ.
ಇತ್ತಾಗ ಹಾಕಿವಿ, ಇತ್ತಾಗ ಇಷ್ಟ ಅಗಲಕ್ಕೆ ಸಾಲ್ಟ ಇದಾಯ್ತು, ಬಿಟ್ಬಿಟ್ವಿ. ಹೌದು.
ಈಗ ನಮ್ಗೆ ಅರ್ಥ ಏನಾಗುತ್ತೆ, ಊಟ ಕೊಟ್ಟಿಲ್ಲ ಅಂದ್ರೆ ಗಿಡ ಬರಲ್ಲ.
ಗೊತ್ತಾಯ್ತು.
ನಾವು ಬೇರೆ ಯಾರನ್ನೋ ಬ್ಲೈಂಡ್ ಮಾಡೋ ಬದಲ ನನ್ನ ತಪ್ಪನ್ನ ನಾನು ಸರಿ ಮಾಡ್ಕೋಬೇಕು.
ಹೌದು,
ಈಗ ಅರ್ಥ ಹೆಂಗಾಗುತ್ತೆ ಅಂದ್ರೆ ನೀವೇ ಹೇಳ್ತಾ ಇದ್ರಿ, ಅರ್ಧ ಗೊಬ್ಬರ ಕೊಟ್ಟಿದ್ದೀನಿ, ಅರ್ಧ ಕೊಟ್ಟಿದ್ದೀನಿ. ಹೌದು. ಸೊ ಗೊಬ್ಬರ ಕೊಟ್ಟರೆ ನಮ್ಮ ಮನೆ ಆರಾಮಾಗಿ ನಮ್ಮ ಗಿಡಗಳು ಚೆನ್ನಾಗಿ ಬರ್ತವೆ ಅಂತ ಗೊತ್ತಾಗ್ತದೆ.
ಕೊಡ್ತೀನಿ.
ಆಮೇಲೆ ಗಿಡಗಳು ನೋಡಿ, ಗೊಬ್ಬರ ಸ್ವಲ್ಪ ಸ್ವಲ್ಪ ಸಿಕ್ಕಿದಾಗ ಇವು ಡೆವಲಪ್ ಆಗೋದಿಲ್ಲ, ಈ ಥರ ವೀಕ್ ಆಯ್ತಾ ಇರ್ತವೆ ಎಲೆಗಳು. ನೀರು ಸ್ವಲ್ಪ ಬೇಸಿಗೆ ನೀರು ಸಾಲ್ತಾ ಇಲ್ಲ.
ಇಲ್ಲ, ಈಗ ಆನ್ ಮಾಡಿದ್ವು ಅಷ್ಟೇ. ಅಲ್ಗ ಆನ್ ಮಾಡ್ಬಿಟ್ಟಿದ್ವಲ್ಲ, ಅದಕ್ಕೆ ಬಂದಿರ್ಲಿಲ್ಲ.
ಜಾಸ್ತಿ ಇದು ಬಿಟ್ಟಿದ್ರೆ ನೆಲನೂ.
ನೆಲ ಅದೇ ಅವ್ರು ಯಾರೋ ಒಬ್ರು ನಿಮ್ಮ.